ಪದೇ ಪದೇ ಮುಬಾರಕ್ ರವರು ಎಮ್ ಎಲ್ ಎ ಮೇಲೆ ಮತ್ತು ಎಮ್ ಎಲ್ ಸಿಗಳ ಮೇಲೆ, ನಜೀರ್ ಅಹಮದ್ ಸಾಹೇಬ್ರ ಮೇಲೆ ಇಲ್ಲಸಲ್ಲದ ಆರೋಪಗಳು ಮಾಡೋದನ್ನು ಬಿಡಬೇಕು. ನಜೀರ್ ಅಹಮದ್ ಸಾಹೇಬ್ರು ಇಲ್ಲ ಅಂದಿದ್ರೆ ನಿಮ್ಮ ಬ- ಬದುಕು ಏನಾಗ್ತೈತೆ ಅನ್ನೋದನ್ನ ತಾವೇ ಪ್ರಶ್ನೆ ಮಾಡ್ಕೊಳ್ರಿ. ಗಾಳಿಯಲ್ಲಿ ಗುಂಡೊಡೆಯೋದನ್ನ ಬಿಡಬೇಕು. ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಕೋಲಾರ ನಗರ ಪ್ರದೇಶಕ್ಕೆ ವಿಶೇಷವಾಗಿ ಅದರಲ್ಲೂ ಕೂಡ ಅಲ್ಪಸಂಖ್ಯಾತರ ಕಾಲೋನಿಗಳ ಅಭಿವೃದ್ಧಿಗೋಸ್ಕರ ಮೂವತ್ತು ಕೋಟಿ ವಿಶೇಷ ಅನುದಾನವನ್ನು ತಂದಿರತಕ್ಕಂಥದ್ದು. ಅದು ಕೇವಲ ವಿಶೇಷ ಅನುದಾನ. ಮುಖ್ಯಮಂತ್ರಿಗಳು, ಶಾಸಕರು ಮತ್ತು ವಿಧಾನ ಪತ್ರಿಕಾಗೋಷ್ಠಿಯನ್ನ ನಗರಸಭೆ ಆವರಣದಲ್ಲಿ ಕರೆದಿರೋ ಉದ್ದೇಶ, ನಿನ್ನೆ ಮೀಟಿಂಗಲ್ಲಿ ಏಳನೇ ತಾರೀಕು ಮೀಟಿಂಗಲ್ಲಿ ಅನೇಕ ವಿಷಯಗಳು ಚರ್ಚೆಗೆ ಬಂದವು. ಏಳನೇ ತಾರೀಕು ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ರು. ನಮ್ಮ ನಾಯಕರಾಗಿರ್ತಕ್ಕಂಥ ನಜೀರ್ ಅಹಮದ್ ಸಾಹೇಬರು, ಅನಿಲ್ ಅಣ್ಣವರು, ಮಂಜಣ್ಣವರು, ಇದು ಯಾವುದನ್ನು ನೀವೇನು ಪ್ರತಿಕ್ರಿಯೆ ಕೊಡಬೇಡ್ರಿ, ಅವ್ರ ಪಾಡವ್ರು ಏನೋ ಮಾಡ್ಕೊಳ್ಳಿ, ನೀವು ಪ್ರತಿಕ್ರಿಯೆ ಕೊಡಬಾರ್ದು ಅಂತ ಹೇಳಿದ್ರು. ಈಗಲೂ ನಮ್ಮ ಮೇಲೆ ಒತ್ತಡ ಇದೆ, ನೀವು ಯಾವುದಕ್ಕೂ ಅವ್ರಿಗೆ ಪ್ರತಿಕ್ರಿಯೆ ಕೊಡಬಾರ್ದು ಅಂತ. ಬಹುಶಃ ಅವ್ರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಕರೆದ್ಬಿಟ್ಟು ನಾವು ಒಂದು ವಿಡಿಯೋ ನೋಡಿದ್ವಿ. ಮೂವತ್ತು ಕೋಟಿ ಅನುದಾನವನ್ನು ನಿರ್ಮಿತ ಕೇಂದ್ರ ಮತ್ತು ಲ್ಯಾಂಡ್ ಆರ್ಮಿಗೆ ಕೊಟ್ಬಿಟ್ಟು ಇವರು ಸರ್ಕಾರಕ್ಕೆ ಉಳಿಬೇಕಾಗಿ, ಪಾರದರ್ಶಕ ಕಾಯ್ದೆಯಲ್ಲಿ ಏನು ಹಣ ಉಳಿಬೇಕಾಗಿತ್ತು ಅದನ್ನು ಉಳಿಸೋದು ಬಿಟ್ಟುಬಿಟ್ಟು ಇವರು ಹಣ ಪೋಲ್ ದುಂದುವೆಚ್ಚ ಮಾಡ್ತಾ ಇದ್ದಾರೆ ನಗರಸಭೆಗೆ. ಇದು ಆಗಬಾರ್ದಾಗಿತ್ತು, ನಗರಸಭೆಯಲ್ಲಿ ಇಂಜಿನಿಯರ್ಸ್ ಇದ್ದರು, ಅವರೇ ಮಾಡ್ಬೋದಾಗಿತ್ತು ಅಂತ ಹೇಳಿ ಗಂಭೀರವಾದ ಆರೋಪವನ್ನು ಮಾಡಿದ್ದಾರೆ. ಮತ್ತೆ ಇನ್ನೊಂದು ಆರೋಪ ಏಳನೇ ತಾರೀಕು ಮಾಡಿದ್ರು, ಅದೇ ಪತ್ರಿಕಾಗೋಷ್ಠಿಯಲ್ಲೇ ಮಾಡಿದ್ರು. ಹೇಗೆ ಹೋಗೊಟ್ಟು ನಗರದ ಅಭಿವೃದ್ಧಿಗೆ ಹಣ ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನಾರವರೆಗೂ ಗೌರವಾನ್ವಿತ ಮುಬಾರಕ್ ಅವರೇ ಅಧ್ಯಕ್ಷರಾಗಿದ್ದವರು. ನೋಡಿ ಇಲ್ಲಿದ್ದಾವೆ ಅವರೇ. ಎರಡು ಸಾವಿರದ ಹದಿನಾಲ್ಕರಿಂದ ಹಿಡಿದು ಹದಿನಾರವರೆಗೂ ಒಂದು ಕೋಟಿ ನಾಲ್ಕು ಲಕ್ಷ ನಲವತ್ತೇಳು ಸಾವಿರ ರೂಪಾಯಿ ಅವರೇ ಕೊಟ್ಟಿದ್ದಾರೆ. ನಿರ್ಮಿತಿ ಕೇಂದ್ರ ಅವರೇ ಕೊಟ್ಟಿರೋದು, ಕಿಯೋನಿಕ್ಸ್ ಅವರೇ ಕೊಟ್ಟಿರ್ತಕ್ಕಂಥದ್ದು, ಲ್ಯಾಂಡ್ ಆರ್ಮಿಗೆ ಅವರೇ ಕೊಟ್ಟಿರ್ತಕ್ಕಂಥದ್ದು. ಲ್ಯಾಂಡ್ ಆರ್ಮಿಗೆ ಇಷ್ಟು ಅನುದಾನಗಳನ್ನು ಅವರು ಬಿಡುಗಡೆ ಮಾಡಿದಾಗ, ಇಷ್ಟು ಅನುದಾನಗಳು ಅವರು ಬಿಡುಗಡೆ ಮಾಡಿದಾಗ ಅವ್ರು ನಿನ್ನೆ ಹೇಳಿದ್ದಾರೆ, ನಗರಸಭೆಯಲ್ಲಿ ಸಿಬ್ಬಂದಿ, ನಗರಸಭೆ ಬಹಳ ಸ ಸಮರ್ಥರಿದ್ದಾರೆ ಇಂಜಿನಿಯರ್ಗಳು ಅಂತ ಹೇಳಿ. ನಾವು ಯಾರಾದರೂ ಸಮರ್ಥರಲ್ಲ ಅಂತ ನಾವು ಯಾರು ಹೇಳಿಲ್ಲ, ಸಭೆಯಲ್ಲೂ ಪ್ರಸ್ತಾಪ ಆಗಲಿಲ್ಲ. ನಮ್ಮಲ್ಲಿ ಕೊರತೆ ಇದೆ. ಇವತ್ತು ನಮ್ಮ ನಗರಸಭೆಯಲ್ಲಿರ್ತಕ್ಕಂಥ ಕಳೆದ ಒಂದೂವರೆ ವರ್ಷದಿಂದ ಒಂದೇ ಇಂಜಿನಿಯರ್, ಅದು ಕೋಲಾರ ಮೂರು ದಿನ, ಶ್ರೀನಿವಾಸಪುರ ಮೂರು ದಿನ ಇಂಜಿನಿಯರ್, ಎ ಡಬ್ಲ್ಯೂ ಒಬ್ಬರೇ ಇರ್ತಕ್ಕಂಥದ್ದು. ಬಹುಶಃ ಮುಬಾರಕ್ ಅವರು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ C T Garudachalamurthy A double E, B Kotreshappa A E, V Srinivasappa J E, Sudhakar Shetty J E, Gangireddy J E, ಐದು ಜನ ಇದ್ರು. ಅವತ್ತು ನೀವು ಯಾವ ಕಾರಣಕ್ಕಾಗಿ ಕೊಟ್ರಿ, ಯಾವ ಉದ್ದೇಶದಿಂದ ಕೊಟ್ರಿ? ನೀವು ನಿಮ್ಮ ಹಿಂದೆ ಇರ್ತಕ್ಕಂಥ ಅನುಯಾಯಿಗಳನ್ನ ಕಾಪಾಡೋದಕ್ಕೆ, ಅವ್ರಿಗೆ ಅನುಕೂಲ ಮಾಡಿಕೊಡೋದಕ್ಕೆ ನೀವು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಅವ್ರು ಹೇಳಿದ್ದಾರೆ, ಅವರು ಚೇಲಾಗಳಿಗೆ, ಅವ್ರ ಬಕೆಟ್ ಹಿಡಿಯೋರ್ಗೆ ಎಲ್ಲ ಕೊಟ್ಬಿಡ್ತಾ ಇದ್ದಾರೆ ಅಂತೇಳಿ. ಹಾಗಾದ್ರೆ ಅವತ್ತು ನಿಮ್ಮ ಚೇಲಾಗಳು ಬಕೆಟ್ಗಳಿಗೆಲ್ಲ ನೀವು ಕೊಟ್ಟಿದ್ದೀರಾ?
ಯಾರೇ ಅಧಿಕಾರದಲ್ಲಿದ್ದರೂ ಕೂಡ, ಅದು ನೀನಿದ್ರು ಕೂಡ, ನಾನಿದ್ರು ಕೂಡ, ಯಾರೇ ಇದ್ರೂ ಕೂಡ ಅವ್ರವ್ರು ದುಡಿದಿರ್ತಕ್ಕಂಥ ಅನುಯಾಯಿಗಳಿಗೆ ಅನುದಾನ ಕೊಡ್ತಕ್ಕಂಥದ್ದು, ಅವ್ರ ಕೆಲಸ ಕೊಡ್ತಕ್ಕಂಥದ್ದು ಅದು ಧರ್ಮ ಮತ್ತು ಕರ್ತವ್ಯ ರಾಜಕೀಯದಲ್ಲಿ. ಸಿಂಗ್ಲರ್ ಆಗಿ ಎದ್ದೇಳೋದು, ಯಾರನ್ನಂದ್ರೆ ಅವ್ರನ್ನ ಬೈದು ಬಿಡೋದು. ನೀವು ಯಾವ ಯಾವ ನೈತಿಕತೆ ಮೇಲೆ ಅವ್ರನ್ನೆಲ್ಲ ಬೈತೀರಿ? ಆಮೇಲೆ ಇವ್ರು ಹೇಳಿದ್ರು ಈ ಚೇಲಾಗಳು ಚಟ್ಟಾಗಳು ಶ್ರೀನಿವಾಸ್.